Welcome to my YouTube channel Santosh TD vlogs. ವೀಕ್ಷಕರೇ, ಲಾಗ್ ಮಾಡದೆ ತುಂಬ ದಿನ ಆಯಿತು. ಸ್ವಲ್ಪ ಎಲ್ಲ ಬ್ಯುಸಿ ಇತ್ತು ಮತ್ತು ಫಂಕ್ಷನ್ ಇದೆಲ್ಲ ಸ್ವಲ್ಪ ಗಡಿಬಿಡಿ ಇತ್ತು. ಹಾಗಾಗಿ ಫಂಕ್ಷನ್ ಸಮೇತ ಲಾಗ್ ಮಾಡಲಿಕ್ಕೆ ಆಗಲಿಲ್ಲ. ಹಾಗೆ ಇವತ್ತು ನಮ್ಮ ಲಾಗ್ ಸ್ಟಾರ್ಟ್ ಮಾಡುವಂತೇಳಿ ನಾವೀಗ ಮಂಗಳೂರಿಗೆ ಬಂದಿದ್ದೇವೆ. ಮಂಗಳೂರಿನ ಬಸವನಗುಡಿಗೆ. ನೋಡಿ, ಇದು ಬಸವನಗುಡಿಯ ಒಂದು ಒಳಗಡೆ ಇದ್ದೇನೆ. ಇಲ್ಲಿ ನಾಳೆ ಬಸವ ಜಯಂತಿಯಾಗಿ ಎಲ್ಲ ರೆಡಿ ಆಗಿದೆ. ಇಲ್ಲಿ ನೋಡಿ, ಶಾಮಿಯಾನೆಲ್ಲ ಹಾಕಿದ್ದಾರೆ ಇಲ್ಲಿ ಸುತ್ತಮುತ್ತ ಎಲ್ಲ. ಇದು ಬಸವನಗುಡಿ ಆದ್ದರಿಂದ ನಾಳೆ ಬಸವ ಜಯಂತಿ ಉಂಟು, ಹಾಗಾಗಿ ಎಲ್ಲ ರೆಡಿಯಾಗಿದೆ ನಾಳೆ. ವೀಕ್ಷಕರೇ, ಮತ್ತು ನಮ್ಮದು Krishi Thota ಹೇಗೆ ಉಂಟು ಅಂತೇಳಿ ತೋರಿಸುವ ಅಂತೇಳಿ ನೋಡಿ ವೀಕ್ಷಕರೇ.
ನೋಡಿ ವೀಕ್ಷಕರೇ, ನಮ್ಮ ಇದುವೇ Krishi Thota. ನಾವು ನಮ್ಮ ಅಂಗಳದಲ್ಲಿ ಪ್ಲಾಸ್ಟಿಕ್ ಕವರಲ್ಲಿ ಬೆಳೆಸಿದಂಥ ಕೃಷಿ ನೋಡಿ ಹೇಗೆ ಕಾಣ್ತಾ ಉಂಟು. ಹೇಗೆ ಹೀರೆ ಎಲ್ಲ ಸಣ್ಣ ಸಣ್ಣ ಹೀರೆ ಆಗಿದೆ ನೋಡಿ. ಇದಕ್ಕೆ ನಾವು ಚಪ್ಪರೆಲ್ಲ ಮಾಡಿದ್ದೀವಿ. ಎಲ್ಲ ಚಪ್ಪರೆಲ್ಲ ಮಾಡಿ ಆ ಬಳ್ಳಿಯನ್ನೆಲ್ಲ ಅದಕ್ಕೆ ಬಿಟ್ಟಿದ್ದೇವೆ ನೋಡಿ. ಇದೊಂದು ಇಲ್ಲಿ ಹೀರೆ ಆಗಿದೆ. ಹಾಗಲಕಾಯಿ, ಹಾಗಲಕಾಯಿ ಅಂತ ಹೇಳಿದರೆ ಕಂಚಲ್ಲಲ್ಲ, ಹಾಗಲಕಾಯಿ ಕೂಡ ಆಗಿದೆ.
Hangi?
ಆದರೆ ಅದನ್ನು ಇವರು ಕಟ್ ಮಾಡಿದ್ರು ನೋಡಿ. ಹೀರೆ ಸೌತೆ, ಸಣ್ಣ ಸೌತೆ ಆಗಿದೆ ನೋಡಿ, ಸಣ್ಣ ಸೌತೆ ನೋಡಿ. ಬೆಂಡೆಕಾಯಿ, ಬೆಂಡೆಕಾಯಿ ಸಹ ಎಲ್ಲ ನಾವು ಕಟ್ ಮಾಡಿ ಆಗಿದೆ. ಒಂದು ಎರಡು ಗಿಡದಲ್ಲಿ ಆಗಿದೆ. ಇದರಲ್ಲಿ ಒಂದು ಸೌತೆ ಆಗಿದೆ ನೋಡಿ. ಇಲ್ಲಿ ಎಡೆಯಲ್ಲಿ ಒಂದು ಹೀರೆ ಕಾಣ್ತಾ ಉಂಟು. ಇದನ್ನೆಲ್ಲ ಇನ್ನು ತೆಗಿಬೇಕಷ್ಟೇ. ಇದೆಲ್ಲ Namma Krishi ತೋಟದಲ್ಲಿ ಆದಂಥ ನೋಡಿ. ಇಲ್ಲಿ ಅಲಸಂಡೆ, ಅಲಸಂಡೆ ಸಮೇತ ಈಗ ಆಗಿದೆ. ಅಲಸಂಡೆ ಆಗಿ 2-3 ಸರ್ತಿ ಕಟ್ ಮಾಡಿ ಆಯಿತು ನೋಡಿ. ಇಲ್ಲಿ ಎಡೆ ಎಡೆಯಲ್ಲಿ ಸೌತೆ, ಸಣ್ಣ ಸಣ್ಣ ಸೌತೆ ಇದು ನೋಡಿ. ನೋಡಿ ಇಲ್ಲಿ ಕೂಡ ಇದೆಲ್ಲ ಕೆಲವೆಲ್ಲ ಇವರು ಕೊಯ್ಯದೆ ಕಟ್ ಮಾಡೋದೆಲ್ಲ ಒಣಗಿ ಹೋಗಿದೆ ನೋಡಿ. ಸೌತೆ ಎಲ್ಲ ಸಣ್ಣ ಸಣ್ಣದಾಗಿದೆ, ಒಂದು 2-3 ಏನೋ ಸೌತೆ ದೊಡ್ಡದಾಗಿದೆ. ಇದೆಲ್ಲ ಪ್ಲಾಸ್ಟಿಕ್ ಕವರಲ್ಲಿ ಹಾಕಿ ಮಾಡಿದ್ದು. ಇಲ್ಲದ್ರೆ ನಾವು ನೆಲದಲ್ಲಿ ಮಣ್ಣಲ್ಲಿ ಮಾಡುದು. ಯಾಕೆಂದರೆ ನಮ್ಮಲ್ಲಿ ಮಣ್ಣಲ್ಲಿ ಅಷ್ಟು ಆಗುದಿಲ್ಲ, ಯಾಕಂದರೆ ಫುಲ್ ಕಲ್ಲೇ ಉಂಟು. ಹಾಗಾಗಿ ಮಣ್ಣು ತಂದು ಪ್ಲಾಸ್ಟಿಕಲ್ಲಿ ನೋಡಿ. ಇದು ಬಸಳೆ ಗಿಡ, ಬಸಳೆ ಗಿಡ ಸೀಗಿನ ಪ್ಲಾಸ್ಟಿಕ್ ಕವರಲ್ಲಿ ಮಾಡಿದ್ದು ನಾವು.
ಅದು ಫುಲ್ಲು ಕಲ್ಲುಂಟಾಗಿ ಅಲ್ಲಿ ಕಲ್ಲಲ್ಲಿ ಎಷ್ಟು ಮಾಡಿದರೆ ಸಹ ಅದು ಗಿಡ ಬೆಳೆಯುವುದೇ ಇಲ್ಲ. ಅದಕ್ಕೆ ನಾವೊಂದು ಹೊಸತು ಪ್ಲ್ಯಾನ್ ಮಾಡಿ ಪ್ಲಾಸ್ಟಿಕ್ ಕವರಲ್ಲಿ ಮಾಡಿ ನೋಡಿ, ಬೆಂಡೆಕಾಯಿದು ಬದನೆ ಗಿಡ ಅದು ಪ್ಲಾಸ್ಟಿಕ್ ಕವರಲ್ಲಿ ಮಾಡಿ, ಈ ಸರ್ತಿ ಪ್ಲಾಸ್ಟಿಕ್ ಕವರಲ್ಲಿ ಮಾಡಿದಲ್ಲಿ ಸ್ವಲ್ಪ ಇದೆಲ್ಲ ಆಗಿದೆ ನೋಡಿ. ಇದು ಸೌತೆ ನೋಡಿ ದೊಡ್ಡದಾಗ್ತಾ ಬಂದಿದೆ. ಮೊನ್ನೆ ಸಣ್ಣದಿತ್ತು, ಒಂದು 4-5 ದಿನದಲ್ಲಿ ಇಷ್ಟು ದೊಡ್ಡದಾಯಿತು. ಅಲ್ಲಿ ಬಳ್ಳಿಯಲ್ಲಿ ಹೇಗೆ ಕಾಣ್ತಾ ಉಂಟು. ಇಲ್ಲಿ ಬೆಂಡೆಕಾಯಿ ಇದು ಸಹ ಈಗ ಚಿಕ್ಕದು ಮಾತ್ರ ರಪ್ಪ ಬೆಳೀತದೆ. ಇದು ಹೀರೆ ನೋಡಿ, ಇದು ಇನ್ನೊಂದು 2 ದಿನದಲ್ಲಿ ಕಟ್ ಮಾಡಬೇಕಾಗ್ತದೆ. ನೋಡಿ ಇಲ್ಲೆಲ್ಲ ಕಾಣ್ತಾ ಉಂಟು. ಇದೆಲ್ಲ ಸ್ವಲ್ಪ ಚಿಕ್ಕ, ಇದೊಂದು ಹಾಳಾಗಿದೆ. ಅದೇನು ಆ ಮೊಂಟೆ ಬಂದು ಅದಕ್ಕೆ ಕಚ್ಚಿ ಇದರ ನಂತರ ಅದು ಮತ್ತೆ ಬೆಳೆಯುವುದಿಲ್ಲ. ನೋಡಿ ಇಲ್ಲಿ ಚಿಕ್ಕದೊಂದು, ಇದು ಸಹ ಆಗುವ ಅಂದಾಜಿಲ್ಲ ನೋಡಿ, ಇದು ಸಹ ಒಳ್ಳೆದುಂಟು. ಮತ್ತು ಇಲ್ಲಿ ಒಂದುಂಟು, ಇದೊಂದು ನೋಡಿ, ಇದು ಸಹ ಇನ್ನು ಸ್ವಲ್ಪ ದೊಡ್ಡದಾಗ್ಲಿಕ್ಕೆ ಉಂಟು, ಒಂದು 2, 3, 4 ದಿನದಲ್ಲಿ ದೊಡ್ಡದಾಗ್ತದೆ. ನೋಡಿ ಇದು ನಾವು ಚಪ್ಪರ ಮಾಡಿದ ನಂತರ ಇದರಲ್ಲಿ ಬಳ್ಳಿಯೆಲ್ಲ ಈ ಕಡೆ ಬಂದಿದೆ ನೋಡಿ. ಇದು ನಾವು ಚಪ್ಪರ ಇದು ತಾತ್ಕಾಲಿಕವಾಗಿ ಮಾಡಿದ್ದು, ಅರ್ಜೆಂಟಲ್ಲಿ ಮಾಡಿದ್ದಾಗೆ. ಯಾಕೆಂದರೆ ನೋಡಿ ಇದು ಪ್ಲಾಸ್ಟಿಕಲ್ಲಿ ಫುಲ್ಲು ಎಲ್ಲ ಇದರಲ್ಲಿ ನೆಟ್ಟು ಬಿಟ್ಟದ್ದು. ಅದು ಗಿಡ ನೆಡುವಂಥದ್ದು ಪ್ಲಾಸ್ಟಿಕ್ ಸಿಗ್ತದೆ, ಅದರಲ್ಲಿ ನೆಟ್ಟು ಎಲ್ಲ ನಾವು ಮಾಡಿದ್ದು. ಈಗ ಸಾಧಾರಣ ಎಲ್ಲ ಪದಾರ್ಥ ಎಲ್ಲ ಮಾಡಿ ಆಯಿತು ನಾವು ಇದರಲ್ಲಿ. ಯಾವಾಗ ನೋಡುದು ಸಹ ಅಲಸಂಡೆ, ಹೀರೆ.